ಹಾಯ್ ಹಲೋ ಎಲ್ಲರಿಗೂ, welcome back to my YouTube channel. So ಇವತ್ತಿನ ಕಿಚನ್ ರೆಸಿಪಿ ಏನಂತ ಹೇಳಿದ್ರೆ ನುಗ್ಗೆ ಸೊಪ್ಪಿನ ಮಸ್ಸೊಪ್ಪು. ಮಸ್ಸೊಪ್ಪು ನುಗ್ಗೆ ಸೊಪ್ಪಲ್ಲಿ ಯಾವ ರೀತಿ ಮಾಡೋದು ಅಂತೇಳಿ ಇವತ್ತು ತಿಳಿಸ್ಕೊಡ್ತೀನಿ. ನುಗ್ಗೆ ಸೊಪ್ಪು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಸೊಪ್ಪನ್ನು ನಿಯಮಿತವಾಗಿ ಬಳಸ್ತಾ ಇದ್ದರೆ ನಾವು ಅನೇಕ ಕಾಯಿಲೆಗಳಿಂದ ದೂರ ಇರ್ಬೋದು. ಅಂಥ ನುಗ್ಗೆ ಸೊಪ್ಪನ್ನು ಬಳಸ್ಕೊಂಡು ಒಂದು ಸುಲಭವಾದ ರೆಸಿಪಿನ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನುಗ್ಗೆ ಸೊಪ್ಪಲ್ಲಿ ಸಾಮಾನ್ಯವಾಗಿ ಬಸ್ಸಾರು ಮಾಡ್ತಾರೆ, ಉಪ್ಸಾರು ಮಾಡ್ತಾರೆ. ಅದಕ್ಕೆ ನಾನಿವತ್ತು ಮಸ್ಸೊಪ್ಪನ್ನ ಯಾವ ರೀತಿ ಮಾಡೋದು ಅಂತೇಳಿ ತಿಳಿಸ್ಕೊಡ್ತೀನಿ. ನಾನು ಸುಮಾರು ಒಂದು ಕಟ್ಟಾಗುವಷ್ಟು ನುಗ್ಗೆ ಸೊಪ್ಪಿದೆ. ನುಗ್ಗೆ ಸೊಪ್ಪಿದು ಫ್ರೆಶ್ ಆಗಿದೆ, ಮರದಲ್ಲಿ ಕಿತ್ತಿ ಹಾಗೇ ತೊಗೊಂಬಂದಿರೋ ಅಂಥದ್ದು. ಇದನ್ನು ನೀಟಾಗಿ ಬಿಡಿಸಿ ತೊಳೆದು ಹೆಚ್ಚಿರೋ ಅಂಥದ್ದು. ಸೊ ಇದಕ್ಕೆ ನಾನಿವಾಗ ತೊಗರಿಬೇಳೆನ ಒಂದು 2 ಅವರ್ ನೆನೆಸಿ ಇಟ್ಟಿರಬೇಕು ನೀರಲ್ಲಿ. ನೆನೆಸಿ ಇಡೋದ್ರಿಂದ ನೀರಲ್ಲಿ ಬೇಗನೆ ಬೇಯುತ್ತೆ, ಆದ ಕಾರಣ. ಸೊ ಇವಾಗ ನೀರು ಚೆನ್ನಾಗಿ ಕುದೀತಾ ಇದೆ. ಆ ನೀರಿಗೆ ನಾನು ನೆನೆಸಿ ಇಟ್ಟಿರೋವಂಥ ತೊಗರಿಬೇಳೆನ ಹಾಕ್ತಾಯಿದ್ದೀನಿ. ಸೊ ಯಾಕಂತೇಳಿದ್ರೆ ನೀರಲ್ಲಿ ಬೇಗನೆ ಬೇಯುತ್ತೆ ಅನ್ನೋದಕ್ಕೋಸ್ಕರ ಮಾತ್ರ ನೆನೆಸಿ ಇಟ್ಟಿರೋ ಅಂಥದ್ದು. ಸೊ ನೀರಲ್ಲಿ ಹಾಕ್ಬಿಟ್ಟು ಈ ರೀತಿ ಮಿಕ್ಸ್ ಮಾಡಿ ಇಡ್ತೀನಿ, ತುಂಬ ಚೆನ್ನಾಗಿ ಬೇಯುತ್ತೆ ಬೇಗನೆ. ಸೊ ಇವಾಗ ತೊಳೆದಿರೋ ಅಂತಹ ನುಗ್ಗೆ ಸೊಪ್ಪನ್ನ ಫುಲ್ಲಾಗಿ ಇದಕ್ಕೆ ಸೇರಿಸ್ತಾ ಇದ್ದೀನಿ ನೀರಿಗೆ. ಸೊ ಇದು ಕೂಡ ಬೇಳೆ ಮತ್ತು ನುಗ್ಗೆ ಸೊಪ್ಪು ಎರಡೂ ಕೂಡ ತುಂಬ ಚೆನ್ನಾಗಿ ಬೇಯಬೇಕು. ಸೊ ಉಪ್ಪು ಮಾತ್ರ ಈಗಲೇ ಹಾಕೋಕ್ಕೆ ಹೋಗಬೇಡಿ. ಈಗಲೇ ಸೊಪ್ಪು ಮೇಲೆ ಉಪ್ಪು ಹಾಕಿಬಿಟ್ರೆ ಕಹಿ ಬರುತ್ತೆ. ಹಾಗಾಗಿ ಲಾಸ್ಟಿಗೆ ನೀವು ಉಪ್ಪನ್ನ ಆ್ಯಡ್ ಮಾಡ್ಕೋಬೋದು. ಇದಕ್ಕೆ ನಾನು ಹೆಚ್ಚಿರೋ ಅಂತಹ ಈರುಳ್ಳಿ ಮತ್ತು ಒಂದು ಟೊಮೊಟೊ ಹೆಚ್ಚಿರೋ ಅಂಥದ್ದು ಹಾಕ್ತಾಯಿದ್ದೀನಿ. ಮತ್ತು 2 ಹಸಿಮೆಣ್ಸಿಕಾಯಿನ ಉದ್ದ ಉದ್ದ ಹೆಚ್ಚಿಬಿಟ್ಟು ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇದು ತುಂಬ ಚೆನ್ನಾಗಿ ಕುದಿಬೇಕು, ತುಂಬ ಮೆತ್ತಗಾಗೋವರೆಗೂ ಇದು ಕುದೀಲಿ. ಕುಕ್ಕರ್ ಇದ್ದರೆ ಕುಕ್ಕರ್ಗೆ ಹಾಕ್ಬೋದು. ಸೊ ಇದಕ್ಕೆ ನಾನು ಇವಾಗ ಬೆಳ್ಳುಳ್ಳಿ ಹಾಕಿಬಿಟ್ಟು ಹಿಂಗೆ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ತುಂಬಾ ಟೇಸ್ಟಾಗಿರುತ್ತೆ ಈ ರೀತಿ ನುಗ್ಗೆ ಸೊಪ್ಪಿನ ಮಸ್ಸೊಪ್ಪು, ಸಖತ್ ಟೇಸ್ಟ್ ಕೊಡುತ್ತೆ, ನೋಡ್ತಾಯಿರಿ. ಸೊ ಹಾಗೆಯೇ ಇದಷ್ಟು ಫುಲ್ಲಾಗಿ ಬೆಂದಿದೆ. ಇವಾಗ ಇದನ್ನು ಒಂದು ಪಾತ್ರೆಯಲ್ಲಿ ನಾನು ಈ ರೀತಿ ಬೋರ್ಲಾಕಿ ಬಸ್ಕೊಂಡಿದ್ದೀನಿ. ಬಸ್ಕೊಂಡು ಈ ರೀತಿ ಮಸಿಬೇಕು, ತುಂಬ ಫೈನಾಗಿ ಮಸಿರಿ, ತುಂಬಾ ಚೆನ್ನಾಗಿರುತ್ತೆ. ಅನ್ನಕ್ಕೆ ಮುದ್ದೆಗೆ ಸಖತ್ ಟೇಸ್ಟಾಗಿರುತ್ತೆ ಕೂಡ. ಈ ರೀತಿಯಾಗಿ ಫುಲ್ಲಾಗಿ ಮಸ್ಕೊಂಡಿದ್ದೀನಿ. ಸೊ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಸೊ ಇವಾಗ ಇದು ಫುಲ್ಲಾಗಿ ಮಸ್ತಿದೆ. ಇದನ್ನು ನಾನು ಬಸ್ತಿರೋ ಅಂತಹ ನೀರಿಗೆ ಹಾಕಿ ಮಿಕ್ಸ್ ಮಾಡಬೇಕು.
ಸೊ ಸಖತ್ ಟೇಸ್ಟ್ ಕೊಡುತ್ತೆ ಫ್ರೆಂಡ್ಸ್. ಈ ರೀತಿ ಒಮ್ಮೆ ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ. ಸೊ ನಾವು ಮಸ್ಸೊಪ್ಪು ಅಂದರೆ ಎಲ್ಲ ಮಿಕ್ಸ್ ಹಾಕಿ ಮಾಡ್ತೀವಿ ಸೊಪ್ಪನ್ನ ಅಲ್ವಾ? ಸೊ ಈ ರೀತಿ ಮಾಡಿ ನೋಡಿ, ನುಗ್ಗೆ ಸೊಪ್ಪನ್ನು ಒಂದನ್ನೇ ಹಾಕಿ ಮಸ್ಸೊಪ್ಪು ಮಾಡಿ ನೋಡಿ, ಸಖತ್ ಟೇಸ್ಟ್ ಇರುತ್ತೆ. ಸೊ ಇವಾಗ ಒಗ್ಗರಣೆಗೆ ನಾನು ಒಂದು ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೆ ಒಂದು 3-4 ಸ್ಪೂನ್ ಆಗೋವಷ್ಟು ಎಣ್ಣೆ ಹಾಕಿದ್ದೀನಿ. ಇವಾಗ ಕರಿಬೇವು ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ನಾನು ಇದಕ್ಕೆ ಸಾಸಿವೆ ಮತ್ತು ಜೀರಿಗೆನ ಒಟ್ಟಿಗೆ ಸೇರಿಸ್ತಾ ಇದ್ದೀನಿ. ಸೊ ಇದು ಕೂಡ ಸ್ವಲ್ಪ ಎಣ್ಣೆಯಲ್ಲಿ ಚಟಪಟ ಅಂತ ಸಿಡಲಿ. ಸೊ ಇದಕ್ಕೆ ನಾನು ಒಂದೆರಡು ಒಣಮೆಣ್ಸಿಕಾಯಿನ ಹಾಕ್ತಾಯಿದ್ದೀನಿ ಮುರಿದ್ಬಿಟ್ಟು. ಸೊ ಎಣ್ಣೆಯಲ್ಲಿ ಇವಾಗ ಫ್ರೈ ಆಗಬೇಕಲ್ವ, ಫ್ರೈ ಆದ ತಕ್ಷಣ ಇವಾಗ ನಾನು ಮಸ್ತಿರೋ ಅಂತಹ ಸಾಂಬಾರನ್ನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಸೊ ಒಂದೊಳ್ಳೆ ಟೇಸ್ಟ್ ಕೊಡುತ್ತೆ. ಸೊ ಮಾಮೂಲಿ ನಾವು ಎಲ್ಲ ಮಿಕ್ಸ್ ಹಾಕಿ ಸೊಪ್ಪನ್ನ ಮಾಡ್ತೀವಿ, ಅದು ಕೂಡ ಮಸೊಪ್ಪು. ಸೊ ಈ ರೀತಿ ಒಂದೇ ಒಂದು ಸೊಪ್ಪನ್ನ ಹಾಕಿಬಿಟ್ಟು ಮಾಡಿ ನುಗ್ಗೆ ಸೊಪ್ಪು. ಸೊ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಹೇಳಬೇಕು ಅಂತ ಹೇಳಿದ್ರೆ. ಸೊ ಇದಕ್ಕೆ ನಾನು ಇವಾಗ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಮತ್ತು ಒಂದು ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನವನ್ನು ಹಾಕ್ಕೊಳ್ಳಿ. ಸೊ ಸಖತ್ ಟೇಸ್ಟ್ ಕೊಡುತ್ತೆ, ಒಮ್ಮೆ ಮಾಡಿ ನೋಡಿ. ನುಗ್ಗೆ ಸೊಪ್ಪು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಅದು ಅಲ್ಲದೆ ಹೆಲ್ತ್ಗೂ ಕೂಡ ಸಖತ್ ಒಳ್ಳೆಯದು ಅಂತಲೇ ಹೇಳ್ಬೋದು. ಅನೇಕ ಕಾಯಿಲೆಗಳಿಂದ ಇದು ನಮ್ಮನ್ನು ಸೇಫ್ ಮಾಡುತ್ತೆ. ಸೊ ಇದಕ್ಕೆ ನಾನು 1 ಚಮಚ ಧನಿಯಾ ಪೌಡರ್ನ ಸೇರಿಸ್ತಾ ಇದ್ದೀನಿ. ಸೊ ಹೀಗೆ ಸೇರಿಸ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಒಂದು ಕುದಿ ಆಗುವಷ್ಟು ಕುದಿಲಿಕ್ಕೆ ಬಿಡಿ, ತುಂಬಾ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ಸಾಂಬಾರು ತುಂಬ ಚೆನ್ನಾಗಿ ಕುದೀತಾ ಇದೆ ನೋಡಿ. ಸೊ ಇಷ್ಟಾದರೆ ಸಾಕು, ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಸೊ ಇವಾಗ ನಾವು ಊಟ ಮಾಡೋಕ್ಕೆ ರೆಡಿಯಾಗಿದೆ ಇವಾಗ. ಸೊ ನೋಡಿ, ಮಸ್ಸೊಪ್ಪು ಸಾಂಬಾರು ರೆಡಿಯಾಗಿದೆ. ಸೊ ಯಾರಿಗೆಲ್ಲ ನನ್ನ ವೀಡಿಯೋಸ್ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಸೊ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತಾ ನೆಕ್ಸ್ಟ್ ಮುಂದಿನ ಒಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. Okay, bye.